ನನ್ನ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ಮನೆ ಮಗ Shankar ಮಾಡುವ ವಂದನೆಗಳು. ಬನ್ನಿ, ಈ ದಿನ ಸೌತಡ್ಕ ಗಣಪತಿಯ ದರ್ಶನವನ್ನು ಮಾಡೋಣ. ನೋಡಿ, ಸೌದಡ್ಕ ಗಣಪತಿಯ ವಿಶೇಷವೇನೆಂದರೆ ಯಾವುದೇ ಆಡಂಬರ, ಗರ್ಭಗುಡಿ ಏನೂ ಇಲ್ದಿರನೆ ಆಕಾಶವನ್ನೇ ಚಪ್ಪರವನ್ನಾಗಿಸಿಕೊಂಡು ಶ್ರೀ ಮಹಾಗಣಪತಿ ಪವಿತ್ರ ಕ್ಷೇತ್ರವೇ ಶ್ರೀ ಸೌತಡ್ಕ ಮಹಾಗಣಪತಿಯ ದೇವಾಲಯ. ರಾಜ್ಯಗಳಿಂದ, ದೇಶಗಳಿಂದ, ನಾನಾ ಕಡೆಯಿಂದ ಬರುವ ಭಕ್ತಾದಿಗಳಿಗೆ ವೀಕ್ಷಣೆಯ ಸ್ಥಳವಾಗಿ ಗುರುತಿಸಲ್ಪಟ್ಟಿದೆ. ಈ ಸೌತಡ್ಕ ಮಹಾಗಣಪತಿ ದೇವಾಲಯಕ್ಕೆ 800 ವರ್ಷಗಳ ಇತಿಹಾಸವಿದೆ. ಈ ಸೌತಡ್ಕ ಮಹಾಗಣಪತಿ ದೇವಾಲಯದಲ್ಲಿ ನಾನಾ ರೀತಿಯ ಸೇವೆಗಳಿವೆ. ಅದರಲ್ಲಿ ಅತ್ಯಂತ ಜನಪ್ರಿಯವಾದ ಸೇವೆ ಎಂದರೆ ಅವಲಕ್ಕಿ ಪಂಚಕಜ್ಜಾಯ ಸೇವೆ. ಈ ಅವಲಕ್ಕಿ ಪಂಚಕಜ್ಜಾಯವು ಎಷ್ಟು ರುಚಿಯಾಗಿರುತ್ತೆ ಅಂದರೆ, ನೀವು ಒಂದು ಸಲ ಬರುವ ಭಕ್ತಾದಿಗಳಲ್ಲಿ ಹೇಳೋದು ಒಂದೇ, ನೀವು ಒಂದು ಸಲ ಟ್ರೈ ಮಾಡಿ. ಅದು ಸಿಗಲ್ಲ ಅಂತ ಏನೂ ಇಲ್ಲ. ಕೌಂಟರ್ಗೆ ಹೋಗಿ ಕೇಳಿದ್ರೆ ಅವ್ರು ಖಂಡಿತವಾಗ್ಲೂ ಕೊಡ್ತಾರೆ. ಯಾಕಂದರೆ ಅದು ಪ್ರತಿದಿನ ಅಲ್ಲಿ ತಯಾರಾಗುವಂಥ ಪ್ರಸಾದ. ಈ ಕ್ಷೇತ್ರವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಂಕಡ ಗ್ರಾಮದಿಂದ ಸುಮಾರು 3 ಕಿಲೋಮೀಟರು ಸಮೀಪದಲ್ಲಿದೆ. ಹಾಗೆಯೇ ಧರ್ಮಸ್ಥಳದಿಂದ 16 ಕಿಲೋಮೀಟರ್ ಸಮೀಪದಲ್ಲಿದೆ. ಯಾರೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಗೆ ಹೋಗಬೇಕು ಎಲ್ಲ ಅಂತ ಅಂದ್ಕೊಂಡಿದ್ದೀರೋ, ಅಲ್ಲಿಂದ ಆನ್ the way ನೀವು ಹೋಗೋ ದಾರಿಲೇ ಮೊದಲು ಸಿಗೋದೇ ಸೌತಡ್ಕ ಮಹಾಗಣಪತಿ. ನೀವು ಸೌತಡ್ಕ ಮಹಾಗಣಪತಿ ದರ್ಶನ ಮುಗಿಸ್ಕೊಂಡು ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನವನ್ನು ಮಾಡಬಹುದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮನೆ ಮಗ Shankar ಮಾಡುವ ವಂದನೆಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.